Friends, welcome back to my channel Rakshitha vlogs. ಇವತ್ತಿನ ವ್ಲಾಗ್ ವೆಡ್ನೆಸ್ಡೇ ವ್ಲಾಗ್ ಆಗಿರುತ್ತೆ, ಹಬ್ಬದ ಪ್ರಿಪ್ರೇಷನ್ ವ್ಲಾಗ್ ಆಗಿರುತ್ತೆ. ಹಬ್ಬಕ್ಕೆ ಏನೆಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ ಏನು ಅಂತೆಲ್ಲ ಈ ವ್ಲಾಗಲ್ಲಿರುತ್ತೆ. ಕ್ಲೀನಿಂಗ್ ಆಗಿರ್ಬೋದು, ಏನೇನು ಬೇಕು ಎತ್ತಿಟ್ಕೊಳ್ಳೋದು, ದೇವ್ರ ಮನೆ ಕ್ಲೀನಿಂಗು, ದೇವ್ರ ಮನೆದು ದೇವ್ರ ಸಾಮಾನೆಲ್ಲ ತೊಳ್ಕೊಳ್ಳೋದು, ಹಬ್ಬಕ್ಕೆ ಏನೇನು ಬೇಕೋ ಅದನ್ನೆಲ್ಲ ತೊಳೆದು ಎತ್ತಿಟ್ಕೊಳ್ಳೋದು. ಸೊ ಇದನ್ನೆಲ್ಲ ಮಾಡ್ಕೊಳ್ಳೋಣ ಇವತ್ತು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ನಕ್ಷತ್ ಬಿಡ್ತಾ ಇಲ್ಲ, ಅವ್ನ ಮಲಗಿಸ್ಬಿಟ್ಟೆ ಮಾಡ್ಕೋಬೇಕು. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಇವಾಗ ಈ ಬೆಳ್ಳಿ ಸಾಮಾನೆಲ್ಲ ನೀಟಾಗಿ ತೊಳೆದು ಬೆಳ್ಳಗೆ ಮಾಡಬೇಕು ಇವಾಗ. ಅಂದರೆ ಯೂಸ್ ಮಾಡೋದೇ ವರ್ಷಕ್ಕೆ ಒಂದು ಸತಿ ಆ ಥರ ಇರುತ್ತಲ್ವ, ಅದಕ್ಕೆ ಎಲ್ಲ ಸ್ವಲ್ಪ ಕಪ್ಪಗಾಗ್ಬಿಟ್ಟಿದೆ. ಇವಾಗ ನಾನೇನು ಜಸ್ಟು ಸಬೀನ ಮತ್ತು ಪೀತಾಂಬರಿ ಯೂಸ್ ಮಾಡಿ ಮಾಡೋದು.
ನಾನಿವತ್ತು ನಿಮಗೆಲ್ಲರಿಗೂ ಒಂದು ಬೆಳ್ಳಿ ಸಾಮಾನು ಯೂಸ್ ಮಾಡೋದಕ್ಕೆ ಒಂದು ಇದು ಹೇಳ್ಕೊಡ್ತೀನಿ. ಒಂದು ಬೌಲ್ಗೆ ಸಬೀನ ಹಾಕ್ಕೊಂಡು ಒಂದು ಸ್ವಲ್ಪ ಈನೋ ಮಿಕ್ಸ್ ಮಾಡ್ಕೊಬೇಕು. ಈನೋ ಪ್ಯಾಕೆಟ್ ಬರುತ್ತಲ್ವ, ಯಾವುದಾದ್ರೂ ಫ್ಲೇವರ್ ಆಗಿರ್ಬೋದು, ಈನೋ ಮಿಕ್ಸ್ ಮಾಡಿಕೊಂಡು ನೀವು ಬೆಳ್ಳಿ ಸಾಮಾನು ಏನಿದೆ ಅದನ್ನು ಉಜ್ಜಿದ್ರೆ ನೀಟಾಗೆ ಅದು ಒಂಥರ ಶೈನಿಂಗ್ ಇರುತ್ತೆ, ಕರೆ ಏನಿರುತ್ತೋ ಅದು ಹೋಗುತ್ತೆ. ಲೇಡೀಸ್ಗೆಲ್ಲ ಒಂದು ಟಿಪ್ಸ್ ಅಂತಲೇ ಅಂದ್ಕೊಳ್ಳಿ ಇದು. ನನಗೆ ಇದು ನಾನು ಲಾಸ್ಟ್ ಟೈಮ್ ಆಶಕ್ಕ ಮನೆಗೆ ಹೋಗಿದ್ದಾಗ ಆಶಕ್ಕ ಇದು ಮಾಡಿದರು. ಸೊ ಅವ್ರದ್ದು ಎಲ್ಲ ಚೆನ್ನಾಗಿ ಬೆಳ್ಳಿ ಸಾಮಾನೆಲ್ಲನೂ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದ್ಬಿಟ್ಟು ನಾನು ಕೇಳಿದಾಗ ಅವ್ರು ಹೇಳಿದ್ರು ಇದನ್ನು. ಸೊ ನಾನು ಯೂಸ್ ಮಾಡೋಣ, ಹೆಂಗಿದ್ರು ಹಬ್ಬಕ್ಕೆ ತೊಳಿಬೇಕಲ್ಲ ಅಂತ ನಾನು ಮಾಡಿದ್ದು. ನಿಜ ಎಷ್ಟು ನೀಟಾಗಿ ಅದು ಒಣಗಿದಾದ್ಮೇಲಂತೂ ಶೈನಿಂಗ್ ಎಷ್ಟು ಚೆನ್ನಾಗಿರುತ್ತೆ. ಯಾರ್ಯಾರು ಇನ್ನೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇನ್ನೂ ಕ್ಲೀನ್ ಮಾಡ್ಕೊಂಡಿಲ್ಲ ಬೆಳ್ಳಿ ಸಾಮಾನು ಅದೆಲ್ಲನೂ ಅಂತಂದರೆ ಅವರು ನನ್ನ ವೀಡಿಯೋ ನಾಳೆ ಬರುತ್ತೆ, ನೋಡಿಕೊಂಡು ಮಾಡ್ಬೋದು. ಇಲ್ಲ ನೆಕ್ಸ್ಟ್ ಟೈಮ್ ಯಾವಾಗಾದರೂ ನೀವು ಯೂಸ್ ಮಾಡೋಂಗಿದ್ರು ಯೂಸ್ ಮಾಡ್ಕೊಬೋದು. ಪ್ರತಿಯೊಂದೂ ಅಷ್ಟೇ ನಾನು ಅದರಲ್ಲೇ ಕ್ಲೀನ್ ಮಾಡ್ಕೊಂಡಿದ್ದು ನೋಡಿ. ಜಸ್ಟ್ ನಾನು ನೀರೇನು ಯೂಸ್ ಮಾಡಿಲ್ಲ. ಫಸ್ಟ್ ಈ ಬಟ್ಲನ್ನ ನೀರಲ್ಲಿ ತೊಳ್ಕೊಂಬಿಟ್ಟು ಬರೀ ನೀರು ಯೂಸ್ ಮಾಡಿಕೊಂಡು ಇವು ಇದೇನಿರುತ್ತೆ ಡ್ರೈ ಅದನ್ನು ಸ್ವಲ್ಪ ಪ್ರೆಸ್ ಮಾಡ್ಕೊಂಡು ಮಾಡಿಕೊಂಡು ಈ ಥರ ನಾನು ಕೈಯಲ್ಲೇ ಯೂಸ್ ಮಾಡಿಕೊಂಡು ಉಜ್ತಾ ಇರೋದು. ನೀವು ಸ್ಕ್ರಬ್ಬರ್ ಯೂಸ್ ಮಾಡೋಂಗಿದ್ರೆ ಕಂಫರ್ಟಬಲ್ ಅನ್ನೋಂಗಿದ್ರೆ ನೀವು ಸ್ಕ್ರಬ್ಬರ್ ಯೂಸ್ ಮಾಡ್ಬೋದು. ನನಗೆ ಸ್ಕ್ರಬ್ಬರ್ ಅವೆಲ್ಲ ಕಂಫರ್ಟಬಲ್ ಅನಿಸಲ್ಲ, ಕೈಯಲ್ಲೇ ಉಜ್ಜಿದ್ರೇ ನನಗೆ ದೇವ್ರ ಸಾಮಾನಾಗಿರ್ಬೋದು ಮತ್ತು ಇದು ಬೆಳ್ಳಿದು ಏನೇ ಆಗಿರ್ಬೋದು ನನಗೆ ಕೈಯಲ್ಲಿ ಉಜ್ಜಿದ್ರೇ ನಂಗೆ ಕಂಫರ್ಟಬಲ್ಲು. ಸೊ ನೋಡಿ ಇವಾಗ ಎಷ್ಟು ನೀಟಾಗಿ ಒಂಥರ ಶೈನಿಂಗು, ಆ ಬ್ಲ್ಯಾಕ್ ಮಾರ್ಕ್ ಏನಿದೆ ಅದೆಲ್ಲನೂ ಹೋಯ್ತು. ನೀವು ಯಾರಾದರೂ ಟ್ರೈ ಮಾಡೋಂಗಿದ್ರೆ ಟ್ರೈ ಮಾಡ್ಬೋದು. ಇದೊಂದು ಟಿಪ್ಸ್ ಅಂತಲೇ ಅಂದ್ಕೊಳ್ಳಿ. ಹಬ್ಬದ ಟೈಮಲ್ಲಿ ಎಲ್ಲರಿಗೂ ಯೂಸ್ ಆಗುತ್ತೆ ನನ್ನ ವ್ಲಾಗ್ ನೋಡೋರಿಗೆ. ಅದು ಉಜ್ತಾ ಇದ್ದಂಗೆ ಬ್ಲ್ಯಾಕ್ದು ಏನಿದೆ ಅದೆಲ್ಲ ನೀಟಾಗಿ ಎಷ್ಟು ಚೆನ್ನಾಗಿ ಬಂತು ಗೊತ್ತಾ. ನಾರ್ಮಲಾಗೂ ಬರುತ್ತೆ, ಇಲ್ಲ ಅಂತಲ್ಲ. ಇದು ನಿಮಗೆ ತಿರ್ಗಾ ಒರೆಸಿದಾದ್ಮೇಲೆ ಆ ಶೈನಿಂಗ್ ಏನಿದೆ ಅದು ಹಾಗೆ ಚೆನ್ನಾಗಿ ಇರುತ್ತೆ. ಸೊ ನನಗೆ ಆಲ್ಮೋಸ್ಟ್ ಒನ್ ಅವರ್ ಆಯಿತು ನಾನು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ.
ಒಂದೇ ಕಡೆ ನಿಂತ್ಕೊಂಡು ಈ ಕಡೆ ಸಿಂಕ್ ಹತ್ರ ಎಲ್ಲ ಯೂಸ್ ಮಾಡ್ಕೊಳ್ಲಿಲ್ಲ. ಈ ಕಡೆ ಅಡುಗೆ ಮನೇಲಿ ಅದಕ್ಕೆ ಅಂತಲೇ ಸಪ್ರೇಟಾಗಿ ಅದೆಲ್ಲ ಉಜ್ಕೊಂಡು ಆಮೇಲೆ ತೊಳ್ಕೊಂಡೆ. ನನಗೆ ಅದು ಚಿಕ್ಕ ಚಿಕ್ಕದು ಐಟಮ್ಸ್ ಎಲ್ಲ ಏನಿದೆ ಅದು ಒಂದು ಸ್ವಲ್ಪ ಇಟ್ಕೊಂಡಿದ್ದೀನಿ ಆ ಕಡೆ. ಒಂದಷ್ಟು ಬೆಳ್ಳಿ ಕಲೆಕ್ಷನ್ಸ್ ಇರಬೇಕು ಅಂದ್ಬಿಟ್ಟು ನಾನು ಅದು ಏನೇನೋ ಯೂನಿಕ್ಕಾಗೆಲ್ಲ ತೊಗೊಂಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂತಂದರೆ ನಾನು ಅದ್ರದ್ದು ಒಂದು ವ್ಲಾಗ್ ಮಾಡಿದ್ದೀನಿ, ನೀವು ನೋಡ್ಬೋದು. ಇವಾಗೆಲ್ಲ ತೊಳೆದಾಯಿತು. ನನಗೆ ಇವಾಗ ಸ್ಯಾಟಿಸ್ಫೈ ಅನ್ನಿಸ್ತಾ ಇದೆ. ಇದನ್ನೆಲ್ಲ ಇವಾಗ ಒಂದು ಒದ್ದೆ ಬಟ್ಟೆಲೆಲ್ಲ ಏನಾದರೂ ಒರೆಸ್ಬಿಟ್ಟು ನೀಟಾಗಿ ಪಂಚೆ ಬಟ್ಟೆ ಅದೆಲ್ಲ ಸುತ್ತಬಿಟ್ಟು ಇಟ್ಟಿದ್ದೆ. ಇವಾಗ ನೆಕ್ಸ್ಟ್ ನಾವು ದಿಹಾನ ಸ್ಕೂಲಿಂದ ಪಿಕ್ ಮಾಡಿಕೊಂಡು ಬರೋಣ ಅಂತ ಇಬ್ಬರು ಹೋಗಿದ್ವಿ. ಹಾಗೆ ಸ್ವಲ್ಪ ಆರ್ ಬಿ ಎಲ್ ಲೇಔಟ್ ಆ ಕಡೆ ಎಲ್ಲ ಹೋದರೆ, ಚುಂಚುಕಟ್ಟ ಆ ಕಡೆ ಎಲ್ಲ ಏನಾದರೂ ಹಬ್ಬಕ್ಕೆ ಐಟಮ್ಸ್ ಏನಾದರೂ ಬೇಕಾಗಿರುತ್ತೆ, ನಾವಿನ್ನ ಏನಾದರೂ ತಂದಿರಲ್ಲ, ಮರ್ತೋಗಿರ್ತೀವಿ ಅಂದ್ಕೊಂಡು ಹೋದ್ವಿ. ಮತ್ತು ತಿಂಡಿ ತೊಗೋಬೇಕಾಗಿತ್ತು. ನಾವು ತಿಂಡಿ ಮಾಡ್ಕೊಳ್ಳೋಷ್ಟು ಟೈಮ್ ಇಲ್ಲ, ಆವಾಗ ಮಾಡ್ಕೋತಾ ಇದ್ವಿ. ಇವಾಗ ಮಕ್ಕಳನ್ನೆಲ್ಲ ಇಟ್ಕೊಂಡು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇಲ್ಲಿ ಹೋಳಿಗೆ ಮನೆ ಇದೆ, ಅಲ್ಲಿ ಎಲ್ಲ ಥರನೂ ಸಿಗುತ್ತೆ, ಕರ್ಜಿಕಾಯಿ, ರವೆ ಉಂಡೆ ಅದೆಲ್ಲನೂ. ಅದಕ್ಕೇ ಎಲ್ಲ ತೊಗೊಳ್ಳೋಣ ಅಂದ್ಬಿಟ್ಟು ಈ ಈ ಸತಿ ನಮ್ಮ ಅತ್ತೆಗೂ ಇನ್ನೂ ಸುಸ್ತೆಲ್ಲ ಇತ್ತು, ಹುಷಾರಿರ್ಲಿಲ್ಲಲ್ಲ, ರವೆ ಉಂಡೆ ಮಾಡ್ತೀನಿ ಅಂದರು. ನಾನು ಹೆಂಗೋ ಇಲ್ಲೇ ಸಿಕ್ತಲ್ಲ ಅಂದ್ಬಿಟ್ಟು ಇಲ್ಲೇ ತೊಗೊಂಡೆ. ನೆಕ್ಸ್ಟ್ ಟೈಮ್ ನೋಡೋಣ, ಮಕ್ಕಳೆಲ್ಲ ಸ್ವಲ್ಪ ದೊಡ್ಡೋರಾಗಿರ್ತಾರೆ ಅಂದ್ಬಿಟ್ಟು ಚಕ್ಲಿ, ನಿಪ್ಪಟ್ಟು, ಕರ್ಜಿಕಾಯಿ ಮತ್ತು ಕಜ್ಜಾಯ ಆರ್ ಬಿ ಎಲ್ ಲೇಔಟಲ್ಲಿ ಎಲ್ಲನೂ ಸಿಗುತ್ತೆ.
ಇಲ್ಲೇ ನಮಗೆ
ಅಲ್ಲೆಲ್ಲನೂ ತೊಗೊಂಡು ನಾವು ಸ್ವಲ್ಪ ಬೇರೆ ಏನಾದರೂ ಐಟಮ್ಸ್ ಎಲ್ಲ ಬೇಕಾಗುತ್ತೆ ಅಂದ್ಬಿಟ್ಟು ಪಕ್ಕದಲ್ಲೇ ಗಂಗೆ ಅಂಗಡಿ ಇತ್ತು. ಮಮ್ಮಿ ನನಗೆ ಕಾಲ್ ಮಾಡಿ ಹೇಳಿದರು ಅದು ಏನೇನು ತೊಗೋಬೇಕು ಅಂತ. ಸೊ ಮಮ್ಮಿ ಅಲ್ಲಿ ಹೋದ್ಮೇಲೆ ನಂಗೆ ಅದೊಂದು ಐಟಮ್ಸ್ ಅದು ಹೆಸ್ರು ಹೇಳೋಕ್ಕೆ ಬರಲಿಲ್ಲ. ಆಮೇಲೆ ಮಮ್ಮಿಗೆ ಫೋನ್ ಮಾಡಿಕೊಂಡು ಕೇಳಿಕೊಂಡು ಹಂಗೆ ತೊಗೊಂಡು ಬಂದೆ. ಅದೇ ಇವಾಗ ಕಳ್ಶಕ್ಕೆಲ್ಲ ಹಾಕೋದಕ್ಕೆ ಅದೇನೇನೋ ಸಾಮಾನು ಅದೆಲ್ಲ ಹೇಳಿದರು, ಅದೆಲ್ಲ ತೊಗೊಂಡು ಬೇರೆದೆಲ್ಲ ಇತ್ತು ಮನೇಲಿ. ಅರ್ಶಿನ ಕುಂಕುಮ ಏನೇ ಹಬ್ಬ ಮಾಡಿದ್ರು ಅದು ನಾನು ಹೊಸ ತೊಗೊಂಡೇ ತೊಗೊತೀನಿ. ಅದು ಒಂದು ಹೊಸ ಪ್ಯಾಕೆಟ್ ತೊಗೊಂಡು ಇವಾಗ ದೇವ್ರ ಹತ್ರ ಇಡೋದಕ್ಕೆಲ್ಲ ಬೇಕಲ್ಲ, ಅದೆಲ್ಲ ತೊಗೊಂಡು.
ಟೈಮ್ ಬಂದು ನಾಲ್ಕು ಗಂಟೆಗಿನ್ನ ಹತ್ತು ನಿಮಿಷ ಏನಿದೆ. ಇವಾಗ ದೇವ್ರ ಮನೇಲಿ ಬಟ್ಟು ದೇವ್ರಿಗೆ ಬಟ್ಟೆ ಎಲ್ಲ ಇಟ್ಬಿಡೋಣ. ಫೋಟೋ ಎಲ್ಲ ಒರೆಸಿದ್ದೀನಿ, ಹೂವು ಎಲ್ಲ ಚೆನ್ನಾಗಿತ್ತು ಅಂತ ಹಂಗೆ ಬರೀದೇ ಬಿಡೋದು ಬೇಡ ಅಂತ ಹಂಗೆ ಇರಲಿ ಅಂದರು ನಮ್ಮ ಅತ್ತೆ, ಅದಕ್ಕೆ ಹಾಗೆ ಬಿಟ್ಟಿದ್ದೀನಿ. ಇವಾಗೆಲ್ಲ ಕುಂಕುಮ ಇಟ್ಕೊಂಡು ಬಂದರೆ ಆಲ್ಮೋಸ್ಟ್ ಒಂದೊಂದು ಕೆಲಸ ಬೇಗ ಮಾಡ್ಕೊಳ್ಳೋಣ. ಹೂವು ಕಟ್ಟೋದೇ ಜಾಸ್ತಿ ಟಾಸ್ಕ್ ಇರೋದು ನಮ್ಮ ಮನೇಲಿ. ಫ್ರಿಜ್ ತುಂಬ ಹೂವು ಇದೆ, ಅದೆಲ್ಲ ಕಟ್ಕೊಬೇಕು. ಬನ್ನಿ ಹಾಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಮಧ್ಯಾಹ್ನ ವ್ಲಾಗ್, ಮಧ್ಯಾಹ್ನ ಎಲ್ಲ ಹೋಗಿ ಒಂದು ಸ್ವಲ್ಪ ಐಟಮ್ಸ್ ಎಲ್ಲ ತರೋದಿತ್ತು, ಅದೆಲ್ಲ ತೊಗೊಂಡು ಬಂದಿದ್ದೀನಿ. ಇನ್ನೇನು ಈಚೆ ಹೋಗೋವಂಥ ಕೆಲಸ ಇಲ್ಲ ಅಂದ್ಕೊತೀನಿ, ನೋಡೋಣ ತಿರ್ಗಾ ಏನು ಜ್ಞಾಪಕ ಬರುತ್ತೆ ಏನೋ.
ಇವಾಗ ದೇವ್ರ ಮನೆಯಲ್ಲಿ ಬಟ್ಟೆಲ್ಲ ಇಟ್ಟಿದ್ದಾಯಿತು. ನಾಳೆ ಹೊಸ್ಲುಗೆಲ್ಲ ಬಾಗಿಲಿಗೆ ಅದಕ್ಕೆಲ್ಲ ಕುಂಕುಮ ಇಟ್ಕೊಳ್ಳೋಣ. ಇವತ್ತು ದೇವ್ರ ಸಾಮಾನ್ದೆಲ್ಲನೂ ಆಗಿದೆ ಅಲ್ಲಿ. ದೇವ್ರ ಮನೆಯೂ ಅಷ್ಟೇ ಎಲ್ಲ ಕೆಳಗಡೆ ಎಲ್ಲ ಒರೆಸಿ ಅದೆಲ್ಲನೂ ರೆಡಿಯಾಗಿ ದೇವ್ರ ಮನೆ ಬಾಗಿಲೂ ಅಷ್ಟೇ ಕ್ಲೋಸ್ ಮಾಡಿಬಿಟ್ಟೆ. ತಿರ್ಗಾ ಮಕ್ಕಳೆಲ್ಲ ಹೋಗಿ ಅದು ಇದು ಎಳೀತಾ ಇರ್ತಾರೆ ಅಂದ್ಬಿಟ್ಟು. ಇವಾಗ ಫ್ರೂಟ್ಸ್ ಎಲ್ಲನೂ
ಇಲ್ಲೆಲ್ಲ ಫ್ರೂಟ್ಸ್ ಎಲ್ಲ ತಂದಿದ್ರು, ಅದೆಲ್ಲ ಹಿಂಗೆ ಕವರ್ ಮಾಡಿ ಇಟ್ಟಿದ್ದಾರೆ.
ಡನ್.
ನೋಡ್ದಾ? ನೋಡ್ದ?
ನಮ್ಮನೇಲಿ ದಿಹಾನು ಸೂಜಿಗೆ ದಾರ ಹಾಕ್ತಾ ಇದ್ದಾನೆ. ನಮ್ಮ ಅತ್ತೆಗೆಲ್ಲ ನಿನ್ನೆ ಎಲ್ಲ ಅವನೇ ಹಾಕೊಟ್ನಂತೆ. ಇದು ನಮ್ಮ ಮಮ್ಮಿ ಹೇಳ್ಕೊಟ್ಟಿರೋದು. ನನಗೆ ನಿನ್ನೆ ಅವ್ನು ಹಾಕೊಟ್ಟಿದ್ದಾನೆ ಅಂತ ಗೊತ್ತಿಲ್ಲ, ಅವ್ರ ಅಜ್ಜಿ ಅದೇ ಹೇಳ್ತಾರೆ ಅವನಿಗೆ ಕೊಟ್ಟಿದ್ರಂತೆ, ಕಾಣಿಸ್ತಾ ಇಲ್ಲ ಹಾಕೊಡು ಅಂತ. ನಾವಿವತ್ತೆಲ್ಲ ದೇವ್ರ ಫೋಟೋಗೆ ಮತ್ತು ಬೇರೆ ಫೋಟೋಸ್ಗೆ ಎಲ್ಲನೂ ಹಾರ ಆ ಥರದ್ದೆಲ್ಲ ಮಾಡಿ ಎತ್ತಿಟ್ಕೊತಾ ಇದ್ದೀವಿ. ನಾಳೆ ವರಮಹಾಲಕ್ಷ್ಮಿಗೆ ಹಬ್ಬ ಅಂದರೆ ದೇವ್ರಿಗೆ ಏನೇನು ಬೇಕು ನಾಳೆ ರೆಡಿ ಮಾಡ್ಕೊಳ್ಳೋಣ ಅಂತ. ಇವತ್ತು ಫೋಟೋಗೆ, ದೇವ್ರ ಮನೆಗೆ, ಬಾಗ್ಲಿಗೆ ಅದಕ್ಕೆಲ್ಲನೂ ಇವತ್ತು ಹಾರ ಥರ ಎಲ್ಲ ಪೋಣಿಸ್ಕೊಂಡು ನಮ್ಮ ಮಾವ ಒಂದು ಸ್ವಲ್ಪ ನೋಡ್ಕೊತಾ ಇದ್ರು ಮಕ್ಕಳನ್ನ ಆಟ ಆಡಿಸ್ಕೊಂಡು. ನಾನು ನಮ್ಮ ಅತ್ತೆ ಬೇಗ ಬೇಗ ಪೋಣಿಸ್ಕೊಂಡು ಎಲ್ಲ ಎತ್ತಿಟ್ಕೊಂಬಿಡೋಣ. ಫ್ರಿಜ್ ತುಂಬ ಅಂತೂ ನಮ್ಮ ಮನೇಲಿ ಹೂವನೇ ತುಂಬಿದೆ. ಅದು ಒಂದೊಂದು ಸತಿ ಕಟ್ಟೋಕ್ಕೆ ಟೈಮ್ ಆಗಲ್ಲ, ಹಂಗೆ ಆಗಿದೆ. ಮಂಡೆಯಿಂದನೇ ನಮ್ಮ ಮಾವ ಸ್ಟಾಕ್ ತಂದು ತಂದು ಜೋಡಿಸ್ತಾ ಇರ್ತಾರೆ ಎಲ್ಲ ಹೂವನ್ನ. ಇದಾಗಿತ್ತು ಇವತ್ತಿನ vlog. Thank you for watching.